ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ವೀಣಾ ಪೂಜಾರಿ. ಮುನಿಸು ಮರೆತು ಮತ್ತೆ ಒಂದಾದ ನಾಯಕರು ವಿಶ್ವನಾಥ್ ನಿವಾಸಕ್ಕೆ ಕುಮಾರಸ್ವಾಮಿ ಆಗಮಿಸಿದ್ರು. ಲೋಕಸಭಾ ಚುನಾವಣೆ ಹೊತ್ತಲ್ಲಿ ನಾಯಕರ ಸಮ್ಮಿಲನ ಆಗಿದೆ. ಮುನಿಸು ಮರೆತು ಮತ್ತೆ ಒಂದಾದ ನಾಯಕರು ವಿಶ್ವನಾಥ್ ನಿವಾಸಕ್ಕೆ ಆಗಮಿಸಿದ ಮಾಜಿ ಸಿಎಂ HD Kumaraswamy. ಲೋಕಸಭೆ ಚುನಾವಣೆಯ ಹೊತ್ತಲ್ಲಿ ನಾಯಕರ ಸಮ್ಮಿಲನವಾಗಿದೆ. ಜಿಟಿ ದೇವೇಗೌಡ, ಸಾರಾ ಮಹೇಶ್, ಪುಟ್ಟರಾಜು ವಿಶ್ವನಾಥ ನಿವಾಸದಲ್ಲಿ ಜೆಡಿಎಸ್ ನಾಯಕರ ಮಾತುಕತೆ ಆಯಿತು. ಸಮ್ಮಿಶ್ರ ಸರ್ಕಾರ ಪತನ ನಂತರ ದೂರವಾಗಿದ್ರು ಈ ನಾಯಕರು. ಈಗ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಮತ್ತೆ ಒಂದಾಗಿದ್ದಾರೆ. ಜಂಟಿ ಸುದ್ದಿಗೋಷ್ಠಿಯನ್ನು ಇಬ್ಬರು ನಾಯಕರು ನಡೆಸಿದ್ರು. ಪ್ರಚಾರದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತೀನಿ ಅಂತ ಈ ಸಂದರ್ಭದಲ್ಲಿ H Vishwanath ಹೇಳಿದ್ರು. ಮೈಸೂರು, ಮಂಡ್ಯ ಭಾಗದಲ್ಲಿ ಮೈತ್ರಿಗೆ ದೊಡ್ಡ ತಲೆಬಿಸಿ ತಪ್ಪಿದಂತಾಗಿದೆ. ಲೋಕಸಭೆ ಚುನಾವಣೆಯ ಹೊತ್ತಲ್ಲಿ ನಾಯಕರ ಸಮ್ಮಿಲನವಾಗಿದೆ. ನಿನ್ನೆ ಅಷ್ಟೇ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿಶ್ವನಾಥ್ ಅವರನ್ನ ಭೇಟಿಯಾದ್ರು, ಮಾತುಕತೆಯನ್ನ ನಡೆಸಿದ್ರು. ಇದರ ಬೆನ್ನಲ್ಲೇ ಇವತ್ತು ಮಾಜಿ ಸಿಎಂ HD Kumaraswamy Vishwanath ಅವರ ನಿವಾಸಕ್ಕಾಗಮಿಸಿದ್ರು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.